ಇಲ್ಲ, ನಾನು ತಗೊಂಡಿದ್ದೆ. ನಾನು ಸರ್ ಕರ್ಕೊಂಡು ಹೋದಾಗ ಹೆಂಗೆ ಟ್ರೀಟ್ ಮಾಡ್ತಾಯಿದ್ರು ಅಂದರೆ ಫ್ರೆಂಡ್ಸ್ ಥರನೇ ಟ್ರೀಟ್ ಮಾಡ್ತಾಯಿದ್ರು. ಈ ಫೋಟೋ ಇದರಲ್ಲೆಲ್ಲ ನೋಡ್ಬೋದು ನಮ್ಮ ಸರ್.
ನಾನು ಗೋಪಾಲ್ ಗೌಡ ಅಂತೇಳಿ FPO ಅಧ್ಯಕ್ಷ, ರಿಟೈರ್ಡ್ ಡೆಪ್ಯೂಟಿ ಇಂಜಿನಿಯರ್. ನನಗೆ ಬೇಲೂರು ಕೆಲವರು ಪರಿಚಯ ಇದೆ. ಪ್ರಕಾಶ್ ಸಾಹೇಬರು ಇಂಥ ಒಂದು ಅಧಿಕಾರಿಗಳು ನಮ್ಮ ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ, ಎಲ್ಲೇ ಇರಲಿ, ನಮ್ಮ ದೇಶಕ್ಕೆ ನಮ್ಮ ನಾಡಿಗೆ ಖಂಡಿತ ಇಂಥವ್ರು ಬೇಕು. ಯಾಕೆಂದರೆ ಅವರು ಇವತ್ತಲ್ಲ, ನಾನು ಅವ್ರ ಆಕ್ಟಿವ್ ಆಗಿ ಅವ್ರ ಕೆಲಸ, ಅವರಲ್ಲಿರೋ ಇಂಟ್ರೆಸ್ಟು ಬಡವ್ರ ಬಗ್ಗೆ, ರೈತರ ಬಗ್ಗೆ, ಮತ್ತು ಒಂದು ಸಂಸ್ಥೆ ಆಗಲಿ ಯಾವುದೇ ಆಗಲಿ ಒಂದು ಅದನ್ನು ಮೇಲೆತ್ತಬೇಕು ಅನ್ನೋದೊಂದು ಅವರಿಗೆ ತುಂಬ ಒಂದು ಆಸಕ್ತಿ ಇದೆ. ನಾನು ಈ ವಯಸ್ಸಲ್ಲೂ ನನಗೆ ಅವರು ಭಾರಿ ಹಿತವಚನ ಹೇಳ್ತಿದ್ರು, FPOನ ನಡೆಸಲಿಕ್ಕಾಗಿ ಹೇಗೆ ಮಾಡಬೇಕು, ಏನು ಮಾಡಬೇಕು, ಹಾಗಾಗಿ ಮತ್ತು ನಮ್ಮ ಆಫೀಸನ್ನು ಇನ್ಸ್ಪೆಕ್ಷನ್ ಮಾಡಿ CEO ಇರ್ಬೋದು, DO ಇರ್ಬೋದು, ಅವ್ರ ಕೆಲಸಗಳ ಬಗ್ಗೆ ತುಂಬ ಗಮನ ಕೊಡ್ತಾಯಿದ್ರು. ನಾವೇ ಕಡಿಮೆ ಮಾಡ್ತಿದ್ರು, ಅವರ ದೊಡ್ಡ ದೊಡ್ಡ ಬ್ಯುಸಿ ಶೆಡ್ಯೂಲಲ್ಲೂ ಸಮೇತ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಇವತ್ತು ಅವರು ಪ್ರಮೋಷನ್ ಆಗಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾರೆ. ಇನ್ನೂ ಮುಂದೆ ಹೋಗುತ್ತೆ ಅನ್ನೋದು ಹೋಗೇ ಹೋಗ್ತಾರೆ. ಅವ್ರಿಗೆ ತುಂಬ ಕೇಪಬಿಲಿಟಿ ಇದೆ ನಮ್ಮ ದೇಶಕ್ಕೆ. ಏಕೆಂದರೆ ಒಳ್ಳೆ ಮೇಲ್ ಬರ್ತಾ ಇದೆ ಈಗ ನಮ್ಮ ದೇಶ, ಒಳ್ಳೆ ಅಭಿವೃದ್ಧಿ ಹೊಂದ್ತಾ ಇದೆ, ಒಳ್ಳೆ ಪ್ರಧಾನಿ ಇದ್ದಾರೆ. ಹಾಗಾಗಿ ಇಂಥವ್ರು ಅವರ ನಮಗೆ ಜೊತೆಗೆ ಇಂಥವ್ರು ಇರೋದ್ರಿಂದಲೇ ಅವ್ರಿಗೆ ಇವತ್ತು ಆ ಒಂದು ನಮ್ಮ ದೇಶಕ್ಕೆ ಹೆಸರು ಬಂದಿದೆ. ಅದು ದೇಶದವ್ರಿಗೂ ಹೋಗದಿದ್ರು ನಮ್ಮ ಕರ್ನಾಟಕಕ್ಕಂತೂ ಇವರು ಬೇಕೇ ಬೇಕು. ಹಾಗಾಗಿ ಇವ್ರಿಗೆ ಮುಂದೆ ಇವರಿಗೆ ಇವ್ರ ಸಂಸಾರದಲ್ಲಿ ಆಗಲಿ, ಇವರ ಮುಂದಿನ ಆಗುವಗಳಲ್ಲೆಲ್ಲ ದೇವರು ಒಳ್ಳೇದು ಮಾಡಲಿ, ಪರಮಾತ್ಮ ಒಳ್ಳೇದು ಮಾಡಲಿ, ಇನ್ನೂ ಬೇಗ ಮತ್ತೆ ಮೇಲೆ ಆಗಿ ಅವ್ರನ್ನ ನಿನ್ನ ಎಷ್ಟೋ ಜನಿಗೆ ನಮ್ಮ ಸಾರಿ.
ಈಜುವ ಮನಸ್ಸಿದ್ದರೆ ಜ್ಞಾನಸಾಗರದಲ್ಲೇ ಈಜು, ನಡೆಯುವ ಮನಸ್ಸಿದ್ದರೆ ಸನ್ಮಾರ್ಗದಲ್ಲೇ ನಡೆ, ಮಾತನಾಡುವ ಮನಸ್ಸಿದ್ದರೆ ಸತ್ಯವನ್ನೇ ಮಾತನಾಡು, ಕೇಳುವ ಮನಸ್ಸಿದ್ದರೆ ಸದುದ್ದೇಶವನ್ನೇ ಕೇಳು, ದೊರಕಿಸುವ ಮನಸ್ಸಿದ್ದರೆ ಜಯವನ್ನೇ ದೊರಕಿಸು ಎಂಬ ಮಹಾನ್ ಯುವ ಪ್ರೇರಕರಾದ ಸ್ವಾಮಿ ವಿವೇಕಾನಂದರವರ ಸ್ಫೂರ್ತಿಯ ವಾಣಿಯನ್ನು ಸ್ಮರಿಸುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ನೀನೇ ನೀ ಫಲದಾಯಕ, ನೀನೇ ವಿನಾಯಕ.
ಸರ್, ಆ್ಯಕ್ಚುಲಿ ನಮಗೆಲ್ಲರೂ ಹೇಳ್ತಾ ಇದ್ರು, AD ಆಫೀಸಲ್ಲಿ ಇರ್ಬೋದು, ಎಲ್ಲ ಕಡೆನೂ ಸರ್ ತುಂಬ ಸ್ಟ್ರಿಕ್ಟು, ಆ ಥರ ಎಲ್ಲ ತುಂಬ ಒಂದು ಭಯ ಇತ್ತು. ಸರ್ ಕೂಡ ಹಾಗೇನೆ ಏನೇ ಕೆಲಸಗಳಿದ್ರು ಅವರು ಒಂದು ಪರ್ಫೆಕ್ಟಾಗಿ ಮಾಡಬೇಕು, ಯಾವ ಕೆಲಸ ಹೇಗೆ ಮಾಡ್ಬೇಕು ಅನ್ನೋದೆಲ್ಲ ಹೇಳುವಾಗ ನಮಗೂ ಭಯ ಆಗ್ತಿತ್ತು. ಬಟ್ ಅದರಿಂದ ಏನಂದರೆ ತುಂಬ ಚೆನ್ನಾಗಿ ಅಂದರೆ ನನಗದು ಹೇಳ್ಕೊಳ್ತೀನಿ ಚೆನ್ನಾಗಿ, ನಿಮಗೆ ಅದು ಬೇರೆಯವ್ರಿಗೆ ಗೊತ್ತಾಗುತ್ತೆ ಇಲ್ಲ ಗೊತ್ತಿಲ್ಲ, ನನಗೆ ಅಂದರೆ ಅನಿಸುತ್ತೆ ನಾನು ಪ್ರತಿಯೊಂದು ಕೆಲಸಗಳನ್ನು ಚೆನ್ನಾಗಿ ಅವರಿಂದ ಕಲ್ತಿದ್ದೀನಿ ಅಂತ. ಅದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ thank you sir, ಆ ಕೆಲಸಗಳನ್ನ ನಮಗೆ ಅಷ್ಟು ನೀಟಾಗಿ ಪ್ರತಿಯೊಂದನ್ನು ಯಾವುದನ್ನೇ ಆಗಲಿ ಹೇಗೆ ಮಾಡಬೇಕು ಅನ್ನೋದನ್ನು ನಮಗೆ ಹೇಳ್ಕೊಟ್ಟಿದ್ದೀರಾ. ಅದನ್ನು ಯಾವತ್ತೂ ಮರೆಯೋದಿಲ್ಲ. ಹಾಗೆ ಹೇಳ್ಬೇಕಂತಂದ್ರೂ ಅದನ್ನು ಯಾವ ರೀತಿ ಹೇಳಬೇಕು, ಮಾಡಬೇಕು, ಹೇಗೆ ಪ್ರತಿಯೊಬ್ಬರಿಗೂ ತಲುಪಬೇಕು ಅನ್ನೋದನ್ನು ಎಲ್ಲದನ್ನು ಅಚ್ಚುಕಟ್ಟಾಗಿ ನಮಗೆ ಹೇಳ್ಕೊಟ್ಟಿದ್ದಾರೆ.
ಕುಮಾರ್ ಸರ್ ಒಂದು ಇಂಟ್ರೊಡಕ್ಷನ್ ನನಗೆ ಕೊಟ್ಟಿದ್ದರು. ಈ ಥರ ಅವರು ಅಧಿಕಾರಿಗಳು ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದಾರೆ, ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ನೋಡಿ ಕೆಲಸ ಮಾಡಿ ಅಂತೇಳಿ ಹೇಳಿದರು. ನನಗೆ ಒಳಗಡೆ ಬಂದಾಗಲೂ ನಾನು ಅಂದ್ಕೊಂಡೆ ಅದೇ ರೀತಿಯಲ್ಲಿ ಅವರು ಅದೇ ರೀತಿಯಲ್ಲಿ ಪ್ರೊಸೆಸಿಂಗಲ್ಲಿ ಅದೇ ಕ್ಲೀನಾಗಿ ಅವ್ರದ್ದು ಏನು ಕೆಲಸ ಇದೆ ಅಚ್ಚುಕಟ್ಟಾಗಿ ಅದೇ ರೀತಿಯಲ್ಲಿ ಕೆಲಸನ ಅವರು ತುಂಬ ಸ್ಟ್ರಿಕ್ಟಾಗಿ ನಮಗೆ ಕೆಲಸ ಹೇಳ್ಕೊಟ್ಟಿದ್ದಾರೆ. ಅವರಿಂದ ತುಂಬಾ ಕಲ್ತ್ಕೊಂಡಿದ್ದೀನಿ. ಅದೇ ರೀತಿ ಆ ಥರ ಸ್ಟ್ರಿಕ್ಟಾಗಿರೋದ್ರಿಂದಲೇ ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ನಾವು ಮಾಡಬೇಕಾದ್ರೂ ಕೂಡ ನಾವು ಕೂಡ ಅದರಲ್ಲಿ ಪರಿಪಕ್ವತೆಯನ್ನು ಹೊಂದೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಜೊತೆಯಲ್ಲಿ ನಾವು ನಮ್ಮ ಒಂದು ಕೃಷಿ ರೈತ ಸಂಪರ್ಕ ಕೇಂದ್ರ ಇದರಲ್ಲಿ ಅಚ್ಚುಕಟ್ಟಾಗಿ ಇದೇ ಥರ ಮಾಡಿದ್ರೆ ನೀವು ಮುಂದೆ ಲೈಫಲ್ಲಿ ನೀವು ಅಚೀವ್ ಮಾಡ್ಬೋದು. ಜೊತೆಗೆ ಸಂಸ್ಥೆಯೂ ಕೂಡ ಉಳಿಯುತ್ತೆ. ತುಂಬ ನಮಗೆ ಕೃಷಿ ರೈತ ಉತ್ಪಾದಕ ಸಂಸ್ಥೆಗೆ ಒಂದು ತುಂಬ ಒಳ್ಳೆಯ ಸಲಹೆ ಸೂಚನೆಗಳನ್ನ ಕೊಟ್ಟು ಸಹಾಯಕ ಒಂದು.
ಹೇಳ್ದಂಗೆ ಹಂಗೇನು ಸ್ಟ್ರಿಕ್ಟ್ ನನಗೆ ಅನ್ನಿಸ್ಲೇ ಇಲ್ಲ. ಅಂದರೆ ಫುಲ್ ಫ್ರೆಂಡ್ಲಿ ಥರ ಫ್ರೀ ಆಗಿದ್ದರು. ಏನೇ ವರ್ಕ್ ಇರಲಿ, ನಮಗೆ ಬೇರೆ ನಾವು ಕಂಪೇರ್ ಮಾಡಿಕೊಂಡ್ರೆ, ಬೇರೆ ಇಲ್ಲೇ ಬೇರೆ ತಾಲೂಕಲ್ಲೇ ಕಂಪೇರ್ ಮಾಡಿಕೊಂಡ್ರೆ ಬೇರೆ OCಗೆ ಈ ಥರ ಬೇಕು ವರ್ಕು, ಇಷ್ಟೊತ್ತಿಗೆ ಬರಬೇಕು, ಇಷ್ಟೊತ್ತಿಗೆ ಹೋಗಬೇಕು, ಆ ಥರ ಎಲ್ಲ ಇತ್ತು. ಬಟ್ ಸರ್ ಆ ಥರ ಎಲ್ಲ ಫ್ರೀಯಾಗಿ ಮಾಡಿ, ಎಷ್ಟಿದೆ ವರ್ಕು ಅದನ್ನು ಕಂಪ್ಲೀಟ್ ಮಾಡಿ, ಫ್ರೀಯಾಗಿ ಮಾಡಿ ಅಂತ ಬಿಡ್ತಿದ್ರು. ಮತ್ತು ಗೂಗಲ್ ಮೀಟ್ ಇತ್ತು ಬೆಳಗ್ಗೆ. ADS sir, ಹಳೆ ADS sir ತೊಗೊಂಡಿದ್ರು. ಆವಾಗ ಗೂಗಲ್ ಮೀಟ್ ಇದ್ದಾಗ ನಾನು ಇನ್ನೂ ಸ್ವಲ್ಪ ಹಾಸನಿಂದ ಬರೋದ್ರಿಂದ ಸ್ವಲ್ಪ ಲೇಟಾಗಿ ಬರ್ತೀನಿ. ಸೊ ಇನ್ನು ಬರ್ತಿದ್ದೆ, ಗೂಗಲ್ ಮೀಟಲ್ಲಿ ಸರ್ ಕೇಳಿದರು, ಏನು ಇನ್ನೂ ಟ್ರಾವೆಲ್ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಸರ್ ಹೇಳಿದರು, ಇಲ್ಲ ಸರ್ ನಾನು ಫೀಲ್ಡಿಗೆ ಕಳಿಸಿದ್ದೆ ಅವ್ರನ್ನ ಅಂತ. ಆ ಥರ ನಮ್ಮನ್ನು ಸಪೋರ್ಟಿವ್ ಆಗಿ ವರ್ಕ್ ಮಾಡೋಕ್ಕೆ ಬಿಟ್ಟರು. ಸೊ ಮತ್ತು ನಾನು ಎಲ್ಲ ವರ್ಕನ್ನು ಸರ್ ಅಂಡರಲ್ಲೇ ಕಲ್ತಿರೋದು. ಇವಾಗ ಹೇಳ್ತಾರೆ AD ಆಫೀಸಲ್ಲಿ, ನೀವು ಒಂದು AO ಲೆಕ್ಕಕ್ಕೆ ಕಲ್ತಿದ್ದೀರಾ ವರ್ಕ್ಗಳನ್ನೆಲ್ಲ, ನಿಮಗೆ ನೀವು ಬೇಡ ಆ ಥರನೇ ವರ್ಕ್ ಮಾಡ್ಕೊಂಡು ಹೋಗ್ತೀರಾ ಅಂತ. ಅದೆಲ್ಲ ಸರ್ರಿಂದನೇ ಸಾಧ್ಯವಾಗಿರೋದು. ಎಲ್ಲದನ್ನು ನಮಗೆ ಚಿಕ್ಕ ಚಿಕ್ಕ ವರ್ಕ್ಗಳಿಂದಲೇ ಎಲ್ಲದನ್ನು ಹೇಳ್ಕೊಟ್ಟಿದ್ದಾರೆ.
ಉನುಗಳ್ಳಿ ಕೃಷಿ ಸಖಿ ಅಂದರೆ ಎಲ್ಲರಿಗೂ ಗೊತ್ತು ಯಾವ ಥರ ವರ್ಕ್ ಮಾಡ್ತಾರೆ ಅಂತ. ತುಂಬ ಸರಿಂದಾಗಿ ತುಂಬ ಎಲ್ಲರಿಗೂ ಗೊತ್ತು ಉನುಗಳ್ಳಿ ಕೃಷಿ ಸಖಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ತಾಲೂಕ್ ಪಂಚಾಯತಿಲಿ ಹೇಳ್ತಾರೆ ಯಾರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂದರೆ ಉನುಗಳ್ಳಿ ಪಂಚಾಯತಿ ಕೃಷಿ ಸಖಿ. ಆ ಹೆಸರನ್ನ ತಂದುಕೊಟ್ಟಿದ್ದು ಪ್ರಕಾಶ್ ಸರು. ಪ್ರಕಾಶ್ ಸರ್ಗೆ ತುಂಬ thanks ಹೇಳ್ತೀನಿ. ಅವ್ರ ಅಂಡರಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ ಅಂದರೆ ನಮಗೆ ಪ್ರೌಡ್ ಫೀಲ್ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಸರ್ ಮಾಡೋಂಥ ಕೆಲಸ ಅಂದರೆ ಅವರು ನಿಷ್ಠೆಯಿಂದ ಕೆಲಸ ಮಾಡಿದ್ದು ನಮ್ಮೆಲ್ಲರಿಗೂ ಇನ್ಸ್ಪಿರೇಷನ್. Thank you sir.
ಆಗಿ ಕೆಲಸ ಶುರು ಮಾಡಿದ್ದು ಅರೇಹಳ್ಳಿಲಿ ಪ್ರಕಾಶ್ ಕುಮಾರ್ ಸರ್ ಅಂಡರಲ್ಲಿ ಕೆಲಸ ಶುರು ಮಾಡಿದ್ದು.
ಫಸ್ಟಿಂದನೇ ಸರ್ ಅಂದರೆ ಪರ್ಫೆಕ್ಷನ್ನು. ನನಗೆ ಕೃಷಿ ಇಲಾಖೆ ಅಂದ್ರೇ ಗೊತ್ತಿಲ್ಲ. ಫಸ್ಟ್ ಕೆಲಸಕ್ಕೆ ಬಂದು ಇವತ್ತು ಈ ಮಟ್ಟಕ್ಕೆ ಈ 4 ವರ್ಷದಲ್ಲಿ ಈ ಥರ ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಅದರ ಸಂಪೂರ್ಣ ಕ್ರೆಡಿಟು ಪ್ರಕಾಶ್ ಕುಮಾರ್ ಸರ್. ಅವ್ರ ಅಂಡರಲ್ಲಿ ನಾವು ತುಂಬ ಕಲ್ತಿದ್ವಿ. ನಮಗೆ ಯಾವತ್ತೂ ಇದೇ ಥರ ಕೆಲಸದ ವಿಷಯದಲ್ಲಿ ತುಂಬ ರೆಸ್ಟ್ರಿಕ್ಷನ್ ಇತ್ತು, ಇದೇ ಥರ ಮಾಡಬೇಕು, ಇದು ಹಿಂಗೆ ಹಿಂಗೆ ಇರಬೇಕಂತ. ಬಟ್ ನಮ್ಮ ಸರ್ ಬಗ್ಗೆ ಹೇಳಬೇಕು ಅಂದರೆ ಅವರಿಗೆ ವೃತ್ತಿ ಬಿಟ್ಟು ಪ್ರವೃತ್ತಿ ಕೆಲಸದಲ್ಲಿ ಅವ್ರು ತುಂಬ ಆ್ಯಕ್ಟಿವ್ ಇದ್ದಾರೆ. ಎಲ್ರಿಗೂ ಹೆಲ್ಪ್ ಮಾಡೋಂಥ ತುಂಬ ದೊಡ್ಡ ನೇಚರ್ ಇದೆ. ಅದು ಈಗಿನ ಒಂದು ಅಧಿಕಾರಿಗಳಲ್ಲಿ ತುಂಬ ಕಮ್ಮಿ ಆಗಿದೆ. ಆ ಥರ ನಮ್ಮ ಸರ್ ಥರ ಎಲ್ಲರೂ ಇರಬೇಕಂತ ಆಶಿಸ್ತೀನಿ. ಪ್ರಕಾಶ್ ಸರ್ ಅಂತ ಸರ್ ಜೊತೆ ನಾವು ಕೆಲಸ ಮಾಡಿರೋದಕ್ಕೆ ನಮಗೆ ನಿಜವಾಗ್ಲೂ ಖುಷಿ ಇದೆ. ನಾನಂತೂ ಅವರು ಎಡಿ ಆಗದೆ ಓಪನ್ನಾಗಿ ಹೇಳ್ತಿದ್ದೀನಿ, ಅವ್ರು ಎಡಿ ಆಗದೆ ಬೇಡ, ನಾನು ನಮ್ಮ ಜೊತೆ ಕೃಷಿ ಅಧಿಕಾರಿಯಾಗೇ ಇರಬೇಕು ಅಂತಲೇ ನಾನು ಯಾವತ್ತೂ ನನ್ನ ಇದ್ದಿದ್ದೆ. ಅದು ಫಸ್ಟು ತುಂಬ ಬೇಜಾರಾಯಿತು ಅವರು ಪ್ರಮೋಷನ್ ಆಯಿತು ಅಂದಾಗ. ಆ್ಯಕ್ಚುಲಿ ಖುಷಿಗಿಂತ ಬೇಜಾರಾಯಿತು ನನಗೆ, ಓಪನ್ ಹೇಳ್ಬೇಕಂದ್ರೆ ತುಂಬ ಬೇಜಾರಾಯಿತು. ಬಟ್ ಇವಾಗ ಏನಂದರೆ ಸರ್ ಒಂದು ಒಳ್ಳೆ ಪೊಸಿಷನಲ್ಲಿ ಇರಬೇಕಂತ ನಾವು ಆಸೆ ಪಡ್ತೀವಿ. ಹಾಗೆ ಆಯಿತು. ಸರ್ದು ಮುಂದಿನ ಜೀವನ ಚೆನ್ನಾಗಿರಲಿ. ಅವ್ರ ತಾಲೂಕು, ಅವ್ರು ಇವಾಗ ಕೃಷಿ ನಿರ್ದೇಶಕರಾಗಿ ವರ್ಕ್ ಮಾಡ್ತಾ ಇರೋದು ಅವ್ರ ಸ್ವಂತ ತಾಲೂಕು, ಅವ್ರು ಹುಟ್ಟಿ ಬೆಳೆದಂಥ ತಾಲೂಕಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅದು ಇನ್ನೊಂದು ಖುಷಿ. ಅವರ ಮುಂದಿನ ಜೀವನ ಚೆನ್ನಾಗಿರಲಿ.
ಏನು ಕ್ಲಾರಿಟಿ ಆಗಿರಲಿ, ಚಿಕ್ಕ ಚಿಕ್ಕ ಮಿಸ್ಟೇಕ್ಗಳನ್ನು ಅವರಿಗೆ ಕೆಲವರಿಗೆ ಅನಿಸ್ಬೋದು. ಈಗ ನಾನು ಇದು ನಿಮ್ಮ ಎದುರುಗಡೆ ಒಂದು ಉದಾಹರಣೆ ಹೇಳಬೇಕು. ಸೊ ನಾವು ವಾಟರ್ ಶೆಡ್ ಪ್ರೋಗ್ರಾಮ್ ಮಾಡ್ಬೇಕಾದ್ರೆ ಒಂದು ತರಬೇತಿ ಮಾಡ್ತಿದ್ದು. ಆಗ ತರಬೇತಿಗೆ ಬಿಲ್ ವಾಚರ್ಸ್ಗಳನ್ನೆಲ್ಲ ಸಬ್ಮಿಟ್ ಮಾಡ್ತಿದ್ದು. ಸೊ ಅರಸೀಕೆರೆಯಿಂದಲೂ ಯಾವುದೋ ಒಂದು NGOದವರು ಬಿಲ್ನ ಮಾಡಿ ಸರ್ ಹತ್ರ ತಂದಿದ್ರು. ಸೊ ಆಗ ಅವರು ನಾವು ಸರ್ ಒಂದು 2-3 ಸತಿ ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಕಾರಣ ಏನಪ್ಪ ಅಂದ್ರೆ ಅದು ಕೆಲವು ವ್ಯತ್ಯಾಸಗಳಿದ್ದನ್ನ ತಿದ್ಕೊಂಡು ಸರಿ ಮಾಡ್ಕೊಂಡು ಬನ್ನಿ ಅಂತ. ಆದರೆ ಅವರು ಹೊರಗಡೆ ಬಂದು ನಮ್ಮ ಹತ್ರ ಮಾತಾಡೋದು, ಇವರೇನಪ್ಪ ಎಲ್ಲ ಯಾವಾಗಲೂ ಸಹಿ ಮಾಡ್ಕೊಡ್ತಾರೆ, ಮತ್ತೊಂದು ಮಾಡ್ತಾರೆ, ಇವ್ರು ಸುಮ್ಮನೆ ಪದೇ ಪದೇ ನಮ್ಮನ್ನು ಇದು ಮಾಡ್ತಾರೆ ಅಂತ ಹೇಳೋರು. ಆದರೆ ಇವರಲ್ಲಿ ಏನಪ್ಪ ಅಂದರೆ ಬೇರೆ ಇನ್ನೇನಿಲ್ಲ, ಇವರು ಏನಪ್ಪ ಅವ್ರಲ್ಲಿ ಪರ್ಫೆಕ್ಷನ್ ಬರಲಿ ಅನ್ನೋ ಕಾರಣಕ್ಕೆ ಪದೇ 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 ಏನು ಕರೆಕ್ಷನ್ಸ್ ಇತ್ತು ಅದೆಲ್ಲ ಮಾಡಿಸಿ ಕೊನೆಗೆ ಫೈನಲ್ ಆಗಿ ಸಬ್ಮಿಟ್ ಮಾಡಿದ್ರು. ಅದಾದ ನಂತರ ಒಂದು 2-3 ತಿಂಗಳು ನನ್ನ ಬಿಟ್ಟು ಯಾರು ನಮ್ಮ ಹತ್ರ ಹೇಳಿದ್ರೆ ಅದೇ ವ್ಯಕ್ತಿ ಸಿಗ್ತದೆ ಮತ್ತೆ ಮಾತಾಡೋರು. ಸೊ ಅವ್ರು ನಮ್ಮೊಂದು 2-3 ಸತಿ ಕಳಿಸಿದ್ರು ಆ ವರ್ಕಲ್ಲಿ ನಮಗೆ ಏನು ಮಾಡಬೇಕಿತ್ತು, ಏನೇನು ವ್ಯತ್ಯಾಸ ಇತ್ತು ಅನ್ನೋದು ಅವ್ರು ನಮಗೆ ಹೇಳ್ಕೊಟ್ರು. ಸೊ ಅವರಿಂದ ಕೆಲಸಗಳನ್ನ ಕಲ್ತೀವಿ ಅಂತ. ಕೆಲವೊಂದ್ಸತಿ ಸ್ಟ್ರಿಕ್ಟ್ ಆಗಲಿ, ಒಂದ್ಸತಿ ರೂಢಾಗಿ ಮಾತಾಡೋದಾಗ್ಲಿ ನಮಗೆ ಆ ಕ್ಷಣಕ್ಕೆ ಬೇಜಾರಾಗ್ಬೋದು, ಆದ್ರೆ ಅದರಲ್ಲಿ ಕಲಿಕೆ ಅನ್ನೋದು ನಮಗೆ ಸಾಕಷ್ಟು ಇರುತ್ತೆ. ಸೊ ಆ ಕಾರಣಕ್ಕೆ ನಾನು ಆಗಿಂದ ಸರ್ನ ನಾನು ನೋಡ್ಕೊಂಡು ಬಂದಿದ್ದೀನಿ. ಜೊತೆಗೆ ಅವರಿಂದ ಕೆಲಸಗಳನ್ನ ಕಲ್ತ್ಕೊಂಡ್ ಬಂದಿದ್ದೀವಿ. ಅವ್ರ ಜೊತೆ ನಾವು ಇಲ್ಲಿ ಸಕಲೇಶ್ಪುರದಲ್ಲೂ ಸಹ ವರ್ಕ್ ಮಾಡೋದು, ಅಲ್ಲಿ ಸ್ವಲ್ಪ ಕಾಲಾವಕಾಶ ಅಷ್ಟೇ, ಮತ್ತೆ ಅದ ನಂತರ ಅವರು ಬೇರೆ ಇದಾಯ್ತು. ಕೈಲಾದಷ್ಟು ಮತ್ತೆ ಅವರ ಕಾರ್ಯಕ್ಷೇತ್ರಕ್ಕೆ ಎಷ್ಟಾಗುತ್ತೆ ಆ ರೀತಿಯಲ್ಲಿ ಅವರ ಒಂದು ಸಹಕಾರಗಳಾಗಿರ್ಬೋದು, ಅನುಕೂಲಗಳನ್ನ ಅಲ್ಲಿ ಮಾಡ್ಕೊಂಡು ಬಂದು ತುಂಬಾ ಆಕ್ಟಿವ್ ಆಗಿರ್ತಾರೆ. ಮತ್ತೆ ಸೋಷಿಯಲ್ ಆಕ್ಟಿವಿಟೀಸ್ ಅಲ್ಲಿ ಆಗಿರ್ಬೋದು, ಮತ್ತೆ ಎಲ್ಲದಕ್ಕಿಂತ ಹೆಚ್ಚಿಗೆ ಅವರೊಬ್ರು ಸ್ಪೋರ್ಟ್ಸ್ ಪರ್ಸನ್.
ತುಂಬಾ ಅವರು ಸಖತ್ತು ಯಾವಾಗಲೇ ಕಾಲ್ ಮಾಡಲಿ, ಈವ್ನಿಂಗ್ ಫೋನ್ ಮಾಡಿದ್ರೆ ಸ್ಪೋರ್ಟ್ಸ್ ಅಲ್ಲಿ ಇದೀನಿ ಅಂತಾನೆ ಹೇಳೋದು. ಸೊ ಅಷ್ಟು ಆ ಥರ ಒಂದು ಯಾವುದೇ ಒಂದು ಟೈಮ್ನ ಒಂದು ಕಿಲ್ ಮಾಡೋಂಥದ್ದೆಲ್ಲ ಆ ಥರ ಇಲ್ಲ. ಏನಾದ್ರು ಒಂದು ವರ್ಕ್ ಎಲ್ಲರೂ ಬ್ಯುಸಿ ಇರೋಂಥ ಒಂದು ಪರ್ಸನಾಲಿಟಿ. ಸೊ ಆ ಒಂದು ಅವರ ಒಂದು ಅವರ ಏವಾಗಿ ಅವ್ರ ಜೊತೆ ಕೆಲಸ.
ಹಿಂದದಲ್ಲ, ಯಾರಾದ್ರೂ ಹೆಣ್ಮಕ್ಳು ಒಬ್ರು ಹಚ್ಚಿ ಬರ್ರಿ.
ಆ ಸ್ಕೀಮು ನಮ್ಮ ತಾಲೂಕಿಗೆ ಹೊಸದಾಗಿ ಬಂದಿದ್ರು ಕೂಡ ನಮ್ಗೆ ಯಾರಿಗೂ ಆ ಸ್ಕೀಮಲ್ಲಿ ನಾಲೆಡ್ಜ್ ಇಲ್ಲ ಅಂದರೂ ಪ್ರಕಾಶ್ ಸರ್ ತುಂಬ ಚೆನ್ನಾಗಿ ಆ ಸ್ಕೀಮ್ಗಳನ್ನೆಲ್ಲ ನಿಭಾಯಿಸಿದರು. ಆಮೇಲೆ ಬಿಕ್ಕೋಡು ಅರೇಹಳ್ಳಿಯಲ್ಲಿ ಯಾವುದೇ ಅಂದರೆ ಎಲ್ಲ ಕೆಲಸಗಳನ್ನು ತುಂಬ ಉತ್ತಮವಾಗಿ ನಿಭಾಯಿಸ್ಕೊಂಡ್ಬಂದರು. ನಮಗೂ ಒಂದು ಒಳ್ಳೆ ಸಪೋರ್ಟ್ ಆಗಿದ್ದರು. ನಾವಿಬ್ಬರು ಒಂದೇ ಕಾಲೇಜಲ್ಲಿ ಓದಿರೋದ್ರಿಂದ ಒಂದು ತುಂಬ ಸಮನ್ವಯತೆಯಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ನಿಭಾಯಿಸ್ಕೊಂಡ್ಬಂದ್ವಿ. ನಮ್ಮ ಬೇಲೂರು ತಾಲೂಕಿಗೆ ಪ್ರಕಾಶ್ ಸರ್ ಅಂದರೆ ಒಂದು ಶಕ್ತಿ ಅಂತಲೇ ಹೇಳ್ಬೋದು. ಯಾವುದೇ ಕಾರ್ಯಕ್ರಮದಲ್ಲಿ ಪ್ರೋಗ್ರಾಮ್ ಅರೇಂಜ್ ಮಾಡಿದ ಮೇಲೆ ನಾವೆಲ್ಲ ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡಿರ್ತಾ ಇದ್ವಿ. ಆ ಕಾರ್ಯಕ್ರಮಕ್ಕೆ ಒಂದು ಕಳೆ ಬರಬೇಕಂದ್ರೆ ಪ್ರಕಾಶ್ ಸರ್ದು ಕಾರ್ಯಕ್ರಮಗಳಲ್ಲಿ ಶಾಸಕರು ಇರ್ಬೋದು ಅಥವಾ ಇತರೆ ಯಾರೇ ಗಣ್ಯರು ಲೇಟಾಗಿ ಬಂದರೆ ಅವರು ಬರೋವರೆಗೂ ಆ ಕಾರ್ಯಕ್ರಮವನ್ನು ಅವರೇ ನಿಭಾಯಿಸ್ಕೊಂಡು ಹೋಗ್ತಾ ಇದ್ರು. ಇವತ್ತು ನಾವು ಲೇಟ್ ಆಗ್ತಾ ಇತ್ತು ಬೇಲೂರಿಂದ ಬರಬೇಕಾದ್ರೆ ನಮ್ಮ ಆಫೀಸ್ ಸ್ಟಾಫ್ ಎಲ್ಲ ಫೋನ್ ಮಾಡ್ತಾ ಇದ್ರು. ಅದಕ್ಕೆ ನಾನು ಅಂದೆ, ಇಷ್ಟು ದಿನ ಎಲ್ಲ ಕಾರ್ಯಕ್ರಮಗಳಿಗೂ ಪ್ರಕಾಶ್ ಸರ್ ಲೇಟಾಗಿ ಬರ್ತಾ ಇದ್ರು, ಇವತ್ತು ನಾವು ಲೇಟಾಗಿ ಹೋಗೋಣ, ಅವ್ರು ನಮ್ಮನ್ನ ವೆಯ್ಟ್ ಮಾಡಲಿ ಅಂತ. ನಮ್ಮ ಇಲಾಖೆಯಲ್ಲಿ ತುಂಬ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಉತ್ತಮವಾಗಿ ಕೆಲಸ ಮಾಡಿ ಸಕಲೇಶಪುರ ತಾಲೂಕಲ್ಲಿ ಒಳ್ಳೆ ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಸಹಾಯಕ ಕೃಷಿ ನಿರ್ದೇಶಕರಾಗಿ ಮುಂದೆ ಬರಲಿ ಅಂತ ನಾನು ಕೇಳ್ಕೊಂಡೆ.
ಇಲಾಖೆಯವರು ತೀರ್ಮಾನ ಮಾಡಿ ಇವತ್ತು ಇಲ್ಲಿ ಬಂದಿದ್ದಾರೆ. ಅವ್ರಿಗೆಲ್ರಿಗೂ ವಂದಿಸ್ತಾ ಪ್ರಕಾಶ್ ಕುಮಾರ್ ಬಗ್ಗೆ ಹೇಳಬೇಕು ಅಂದರೆ, ಕೃಷಿ ಇಲಾಖೆಯಲ್ಲಿ ನಾನು ಅರೇಹಳ್ಳಿ ಹೋಬಳಿಗೆ ಬಂದಾಗ ಸುಮಾರು 2 ವರ್ಷಗಳಿಂದ ಸತತವಾಗಿ ಒಡಗೂಡಿ ಕೆಲಸವನ್ನು ನಿರ್ವಹಿಸ್ತಾ ಬಂದಿದ್ದೇವೆ. ತುಂಬ ಉತ್ತಮವಾಗಿ ನಮಗೆಲ್ಲ ಮಾರ್ಗದರ್ಶಕರಾಗಿ ನಮ್ಮ ಇಲಾಖೆಯಲ್ಲಿ ಯಾವುದೇ ಇದ್ದಿದ್ರೂ ಕೂಡ ಒಂದು ಕೋಆರ್ಡಿನೇಷನಲ್ಲಿ ಒಂದು ಸಂಪರ್ಕವನ್ನು ಇಟ್ಕೊಂಡು ನಮ್ಗಳ ಜೊತೆ ಎಲ್ಲ ಒಳ್ಳೆ ವಿಶ್ವಾಸದಿಂದ ಕೆಲಸವನ್ನು ಎಲ್ಲ ಒಟ್ಟಿಗೆ ಸೇರಿ ಮಾಡ್ತಾ ಇದ್ವಿ. ಇವತ್ತು ಸರ್ಕಾರಿ ನೌಕರಿಗೆ ಸೇರಿದ ಮೇಲೆ ಪದೋನ್ನತಿ ಮತ್ತು ನಿವೃತ್ತಿ ಇವೆಲ್ಲ ವರ್ಗಾವಣೆ ಇವೆಲ್ಲ ಇದ್ದಿದ್ದೆ. ಆದರೂ ಕೂಡ ಅವರು ಇವತ್ತು ಪದೋನ್ನತಿ ಹೊಂದಿ ಹೊರಗಡೆ ಹೋಗ್ತಾ ಇದ್ದಾರೆ. ಹೊರಗಡೆ ಅಂದರೆ ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ. ಅದು ತುಂಬ ಖುಷಿ ತಂದಂಥ ವಿಚಾರ. ನಮ್ಮ ನಾಡ ಕಚೇರಿಯ ಪರವಾಗಿ ಹಾಗೂ ನಮ್ಮ ಎಲ್ಲ ರೈತ ಬಾಂಧವರ ಪರವಾಗಿ, ಅದರಲ್ಲಂತೂ ರೈತರ ನಡುವೆ ಅವರು ಯಾವತ್ತೂ ಹೆಚ್ಚಿನ ಸಂಪರ್ಕ ಸಾಧಿಸಿ ರೈತರ ಜೊತೆ ತುಂಬ ಚೆನ್ನಾಗಿರ್ತಾ ಇದ್ರು. ಯಾವಾಗ.
ಒಂದು ಕೆಲಸದ ವೈಖರಿ ಬೇರೆಯವರಿಗೆ ಅನುಕರಣೀಯವಾಗಿರ್ತದೆ. ಯಾಕೆಂತಂದ್ರೆ ನಾನು ನೋಡ್ದಂಗೆ ಪ್ರಕಾಶ್ ಕುಮಾರ್ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಕಾರಣ ಇಷ್ಟೇ, ಈ ವ್ಯಕ್ತಿ ಯಾವ ರೀತಿ ಅಂತಂದ್ರೆ, ನಾನು ಎರಡು ಹೋಬಳಿನ ಎಷ್ಟು ಇವರು ಚಿಟಿಕೆ ಹೊಡೆಯೋದ್ರಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ರಲ್ಲ, ನಾವು ಒಂದು ಹೋಬಳಿನ ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗ್ತದೆ. ಬೇರೆಯವರು ನೋಡ್ತಾ ಇದ್ರೆ ಎರಡು ಹೋಬಳಿದು ಏನು ಪ್ರಾಬ್ಲಮ್ಸ್ ಇಲ್ಲ. ಇವತ್ತಿಗೂ ಕೂಡ ವಿತೌಟ್ ಕೃಷಿ ಅಧಿಕಾರಿ ಇಲ್ಲ ಅಂದ್ರೂ ಕೂಡ ಇಲ್ಲಿ ಕೆಲಸ ನಡೆಯುತ್ತೆ. ಯಾಕಂದ್ರೆ ಇವ್ರು ಬೇಸ್ಮೆಂಟ್ ಆಗಿ ಹಾಕ್ಬಿಟ್ಟಿದ್ದಾರೆ. ಇಲ್ಲಿದ್ದಂತಹ ನಮ್ಮ ಸಿಬ್ಬಂದಿ ವರ್ಗವರು ಕೂಡ ಆ ಕೆಲಸವನ್ನ ಕಲ್ಚ್ಕೊಟ್ಟಾಗಿ ಕಲ್ಸ್ಬಿಟ್ಟಿದ್ದಾರೆ ಅವ್ರಿಗೆ. ಇಲ್ಲಿ ಅಧಿಕಾರಿಗಳಿಲ್ಲ ಅಂದ್ರೂ ಕೆಲಸ ಮಾಡ್ಕೊಂಡೋಗಷ್ಟು ಕೆಪಾಸಿಟಿನ ಇಲ್ಲಿ ಇರೋಂತಹ ನಮ್ಮ ಹೊರಗುತ್ತಿಗೆ ಕೆಲಸದವರು ಕೂಡ ಅವರು ಹಂಚ್ಬಿಟ್ಟಿದ್ದಾರೆ. ಅದನ್ನೇ ನಾನು ಹೇಳಿದ್ರು, ಚಾರ್ಟ್ ತಗೊಳ್ಳುವಾಗ ಇವರು ಹೇಮಂತ್ ಕಲಮ್ಮ, ನಿಮಗೆ ಹೇಮಂತ್ ಕಲ್ ಅಂತ ಚಾರ್ಜ್ ಕೊಟ್ಟಿದ್ದು ಇವ್ರದ್ದು ಒಂದು ಚಾರ್ಜ್ ನೀವು ಹಂಚ್ಕೊಂಡ್ರೆ, ಇನ್ನೊಂದು ಇದನ್ನ ಕೊಟ್ಟಾಗ ಅವ್ರಿಗೆ ಹೇಳಿದೆ, ನೋಡಪ್ಪ ನೀವು ಚಾರ್ಜ್ ನಾಲ್ಕು ಅಷ್ಟೇ ಅಷ್ಟೇ ತಗೋ, ಅಲ್ಲಿ ಏನು ಕೆಲಸ ಮಾಡ್ಕೋದು ಆಗ್ತಾ ಹೋಗ್ತಾ ಇರ್ತದೆ. ಯಾಕಂತಂದ್ರೆ ಆ ರೀತಿ ಅವರಲ್ಲಿ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ಈ ವ್ಯಕ್ತಿ ಯಾವುದೋ ಒಂದು ವಿಷಯವನ್ನ, ಇಲಾಖೆ ಸೌಲಭ್ಯಗಳನ್ನ ನಾನು ನೋಡ್ತಾ ಇದ್ದೀನಿ, ಅವರ ಒಂದು ಈ ಬರವಣಿಗೆ ಇರ್ಬೋದು, ಅವರ ಒಂದು ಮಾಸ್ ಮೀಡಿಯಾದಲ್ಲಿ ರೈತರಿಗೆ ಮಾಹಿತಿಗಳನ್ನ ತಲುಪಿಸೋದಂಥದ್ದು ಇರ್ಬೋದು, ಮತ್ತು ಅವರ ಒಂದು ಏನ್ ಹೇಳ್ತೀವಿ ಕೆಲವು ಮಾಹಿತಿಗಳನ್ನ ಯಾವ ರೀತಿ ಹಂಚ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಪದಗಳನ್ನು ಉಪಯೋಗಿಸ್ತಾರಲ್ಲ, ಅಷ್ಟು ಎಫೆಕ್ಟಿವ್ ವರ್ಡ್ಸು. ರೈತರು ನಿಮಗೆ ಇಂಥವ್ರು ಇಂಥ ರೈತ ಬಂದವರು ಇಂಥ ದಿವಸ ನಾನು ಇಲ್ಲಿ ಭೇಟಿ ಮಾಡ್ತೀನಿ, ಇಂಥ ದಿವಸದಿಂದ ಇಂಥ ದಿವಸ ಇಂಥ ಪ್ಲೇಸಲ್ಲಿ ನಾನು ಇರ್ತೀನಿ, ಈ ತರ ವ್ಯಕ್ತಿ ಕರ್ನಾಟಕ ರಾಜ್ಯದಲ್ಲಿ ಒಬ್ರು ಕೂಡ ನಾನು ನೋಡಿಲ್ಲ. ಕೆಲಸ ಮಾಡೋ ವಿಧಾನ ನಾನು ಇಲ್ಲ ಒಬ್ರು ಅಂತ ಹೇಳ್ತಾ ಇಲ್ಲ, ಆದ್ರೆ ಈ ತರ ಟೆಕ್ನಾಲಜಿನ ಬಳಸ್ಕೊಂಡು ಈ ರೀತಿ ಎಫೆಕ್ಟಿವ್ ಆಗಿ ರೈತರಿಗೆ ರೀಚ್ ಮಾಡ್ತಾ ಇದ್ದಾರೆ ಅನ್ನೋದು ತುಂಬಾ ಸಂತೋಷದ ವಿಷಯ. ಯಾಕೆಂತಂದ್ರೆ ಇವರು ಇಲ್ಲೇ ಅಲ್ಲ, ಎಲ್ಲಾದ್ರೂ ಸ್ವಲ್ಪ ಸುದ್ದಿನಲ್ಲೇ ಇರ್ತಾರೆ. ಕಾರಣ ಏನು ಅಂತಂದ್ರೆ, ನಾವು ಹೈದರಾಬಾದಲ್ಲಿ ಒಂದು ಇಂಟರ್ನ್ಯಾಷನಲ್ ಸ್ಟೇಷನ್ ಇದೆ, ಇಂಟರ್ನ್ಯಾಷನಲ್, ಅಲ್ಲಿ ಬೇರೆ ದೇಶದವರೆಲ್ಲ ಇದ್ದಾರೆ ಇಂಟರ್ನ್ಯಾಷನಲ್. ಅಲ್ಲಿ ನಮ್ಮ ಭೂಚೇತನ ಅಂತ ಒಂದು ಸ್ಕೀಮ್ ಬಂದಾಗ ಮೋಸ್ಟ್ಲಿ ಅಲ್ಲಿ ನಿಮ್ಗೆಲ್ಲ ಕೇಳಿರ್ತೀರಿ, ಆ ಸ್ಕೀಮ್ ಬಂದಾಗ ಅಲ್ಲಿ ಇವರು ಕೂಡ ಬಂದಿದ್ರು ಇಲ್ಲಿ ಹೈದರಾಬಾದ್ಗೆ. ಅಲ್ಲಿ ಈ ಕಾರ್ಯಕ್ರಮ ಹೆಂಗಿದೆ ಏನಿದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಬರೀ ಹೊಗಳಂತದ್ ಹೇಳ್ತಾರೆ, ಅದು ನ್ಯೂನತೆಗಳು ಯಾರು ಹೇಳ್ತಾ ಇಲ್ಲ. ಆಮೇಲೆ ವಾಸ್ತವಿಕವಾಗಿ ಏನಿದೆ ಅನ್ನೋದು ಹೇಳ್ತಾ ಇಲ್ಲ. ಈಗ ನಾವೇನು ಇಲ್ಲಿ ಬಂದು ಒಳ್ಳೆಯವ್ರು ಅನ್ಕೊಳ್ಬೇಕು, ಅನ್ಸ್ಕೋಬೇಕು, ಹೋಗ್ಬೇಕು ಅಷ್ಟೇ. ಎಷ್ಟೋ ಜನ ನಮ್ಮ ಜನಗಳು ಮಾಡ್ತಾ ಇರೋದು ನಾವು ಇಲ್ಲಿ. ಎಷ್ಟೋ ಜನ ಒಳ್ಳೆಯವ್ರು ಅನ್ಸ್ಕೋಬೇಕು, ಅದು ಕೆಟ್ಟ ಒಳ್ಳೇದೇ ಗೊತ್ತಿಲ್ಲ, ನಾನು ಒಳ್ಳೆಯವ್ರು ಅನ್ಸ್ಕೊಂಡು ಹೊರಗಡೆ ಹೋಗ್ಬೇಕು ಅನ್ನೋ ರೀತಿ ನಾನು ಕೆಲಸ ಮಾಡಲಿಲ್ಲ ಅವರು. ಅಲ್ಲಿ ಏನಾದ್ರೂ ಇದ್ರ ಬಗ್ಗೆ ಕರೆಕ್ಟಾಗಿ ವಿವರಣೆ ಕೊಡೋದಾಗ ಆ ಒಂದು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಈ ವ್ಯಕ್ತಿ ಪ್ರಕಾಶ್ ಕುಮಾರ್ ಎದ್ದು ನಿಂತ್ಕೊಂಡು ಮಿನಿಸ್ಟರ್ ಎದುರಿಗೆ ಆ ನ್ಯೂನತೆಗಳೇನು, ಅದರ ಒಂದು ಅಡ್ವಾಂಟೇಜಸ್ ಏನು, ಅಂದ್ರೆ ಇಂಪಾರ್ಟೆನ್ಸ್ ಏನು, ಪ್ರಾಮುಖ್ಯತೆ ಏನು, ಅದರಲ್ಲಿ ಬರೋಂಥ ಲೂಪ್ ಹೋಲ್ಸ್ ಏನು, ನ್ಯೂನತೆಗಳೇನು ಅನ್ನೋದನ್ನ ಸುಮಾರು ಒಂದು 10-15 ನಿಮಿಷ ಮಾತಾಡಿದ್ರು. ಅದು ದೊಡ್ಡ ಚರ್ಚೆಗೆ ಗ್ರಾಸ ಆಯ್ತು. ಅವಾಗಲೇ ಆ ವ್ಯಕ್ತಿ ಬಗ್ಗೆ ನಂತರ ಮುಗಿದ ಮೇಲೆ ಕೂಡ ಇವ್ರನ್ನ ಕರೆದು ಮಾತಾಡಿಸ್ತಾರೆ ಅಂತ ನಾನು ಅನ್ಕೊಂತೀನಿ ಮಿನಿಸ್ಟರ್ ಅಲ್ಲ, ಬೇರೆಯವ್ರಿಗೆ ಬರೆದು ಕರೆದು ಮಾತಾಡಿಸ್ರು ಅಂತಂದ್ರೆ ಅಂದ್ರೆ ಇಂತಿಂಥ ವಿಷಯಗಳನ್ನ ಕರೆಕ್ಟಾಗಿ ನಾವು ಕಾಗೆ ಯಾವ ಕಲರು ಬಿಳಿ ಕಣಮ್ಮ, ಯಾರು ಕಪ್ಪು ಅಂದಿದ್ದು? ಕಪ್ಪು ಕಪ್ಪೆ, ಕಾಗೆ ಕಪ್ಪಗೆ ಇರ್ತದೆ. ಈ ತರ ವಾದ ಅಂತಂದ್ರೆ ವಾದ ಅನ್ನೋದಕ್ಕಿಂತ ವಾಸ್ತವಾಂಶವನ್ನ ನಾವು ಅರ್ಥಕೊಂಡು ಕೆಲಸ ಮಾಡಬೇಕು ಅನ್ನೋದನ್ನ ನಾನು ಇದು ಹೇಳಕ್ ಹೊರಟಿದ್ದಂತೆ. ವಾಸ್ತವಾಂಶ ಬಿಟ್ಟು ಯಾರಿಗೋ ನಾವು ಓಲೈಸಿ ಕೆಲಸ ಮಾಡೋಂಥ ವ್ಯಕ್ತಿ ಅವರು ಅಲ್ಲ, ನಾವು ಅಲ್ಲ, ಯಾರು ಅಲ್ವೇ ಅಲ್ಲ. ಇರೋರು ಆ ಥರವ್ರು ಇದ್ದಾರೆ, ಅದು ಎಲ್ಲಿದ್ದಾರೆ ನಮ್ಗೆ ಗೊತ್ತಿಲ್ಲ. ನಮ್ಮ ತಾಲೂಕಲ್ಲಿ ನಮ್ಮ ಜಿಲ್ಲೆನಲ್ಲಿ ನಾನು ನೋಡ್ಲಿಲ್ಲ. ಹಾಗಾಗಿ ಈ ವ್ಯಕ್ತಿ ಬೇರೆಯವ್ರಿಗೆ ಏನೋ ಒಂದು ಅನುಕರಣೀಯ ಮಾಡಂತಹ, ಇವ್ರನ್ನ ಅನುಕರಣೆ ಮಾಡಬೇಕು. ಹೆಚ್ಚಿನ ವಿಶ್ವಾಸವನ್ನು ಗಳಿಸಿರಂತಹ ವ್ಯಕ್ತಿ, ಎಲ್ಲ ರೀತಿಯ ಒಂದು ಚಾತುರ್ಯತೆ ಅಂತ ಏನ್ ಹೇಳ್ತೀವಿ, ತಾಂತ್ರಿಕತೆಗಳಿರ್ಬೋದು, ಏನೇ ಇರ್ಬೋದು, ಎಲ್ಲ ರೀತಿಯಾದ ಒಂದು ಪ್ರಯತ್ನವನ್ನ ಮಾಡಿ ಇಲ್ಲಿ ಕೂಡ ನಮ್ಮಲ್ಲಿ ಕೆಲವು ಯಾವುದೋ ಒಂದು ಸ್ಕೀಮಲ್ಲಿ ನಮ್ಮ ತಾಲೂಕಲ್ಲಿ ಎಲ್ಲೂ ಆಗಲಿಲ್ಲ, ಎಕ್ಸೆಪ್ಟ್ ಅರಣ್ಯ ಬಿಕ್ಕೋಡು. ಇದೆರಡು ತಾಲೂಕು, ಇದೆರಡು ಹೋಬಳಿನಲ್ಲಿ ಆಗಿತ್ತು ಯಾವುದೋ ಒಂದು ಸ್ಕೀಮು, ಇನ್ನು 3 ಹೋಬಳಿನಲ್ಲಿ ಆಗಲಿಲ್ಲ. ಕೊನೆಗೆ ನಾನು ಒಂದೊಂದಾದ್ರೂ ಮಾಡ್ರಪ್ಪ ಅಂತ ಕೇಳ್ಕೊಂಡ್ಮೇಲೆ ಆಗ್ರಹದಲ್ಲಿ ನಮ್ಮ ಕಾವ್ಯ ಬಂದು ಪ್ರಯತ್ನ ಮಾಡೋದು, ಕಸಬದಲ್ಲಿ ಒಂದು ಇವ್ರು ಪ್ರಯತ್ನ ಮಾಡಿ, ಇವರು ಹತ್ತರಿಂದ 15-20 ಮಾಡ್ಬಿಟ್ಟಿದ್ರು. ಅಂದ್ರೆ ಅದ್ರ ಅರ್ಥ ಯಾವ ಕೆಲಸನಾದ್ರೂ ಆಗಲಿ ಯಾವ ರೀತಿನಾದ್ರೂ ನಾವು ಮಾಡ್ತೀವಿ ನಮ್ಮ ಪ್ರಕಾಶ್ ಕುಮಾರ್. ಹಾಗಾಗಿ ಇವತ್ತು ನಮಗೆ ಸಂತೋಷ ಆಗ್ತಾ ಇದೆ. ಯಾಕೆಂತಂದ್ರೆ ಪದೋನ್ನತಿ ಅಂತ ಹೇಳ್ತಾರೆ, ಇನ್ನೂ ಅವರಿಗೆ ಸುಮಾರು 15 ವರ್ಷ ಸರ್ವಿಸ್ ಇದೆ, ಹೆಚ್ಚು ಕಡಿಮೆ 17 ವರ್ಷ, ಇನ್ನೂ 2 ವರ್ಷ ಜಾಸ್ತಿ. ನನ್ಗೆ ಬರೀ ಇನ್ನು 8 ವರ್ಷ ಅಷ್ಟೇ ಇರೋದು. ಅಂದ್ರೆ ನನಗಿಂತ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ತಾರೆ ಅವರು. ಅವ್ರಿಗೆ ದೇವರು ನಿಜವಾಗ್ಲೂ ಇನ್ನೂ ಮುಂದೆ ಒಳ್ಳೆ ರೀತಿ ಏನು ರೈತ ಬಾಂಧವರಿಗೆ ಸಹಕರಿಸಕ್ಕೆ ಇನ್ನೂ ಒಳ್ಳೆಯ ಉತ್ತಮ ಹುದ್ದೆಗಳನ್ನ ಮುಂದೆನೂ ಕೂಡ ಇನ್ನೂ ಒಂದು 10 ವರ್ಷದಲ್ಲಿ ನನ್ನ ಪ್ರಕಾರ DD ಆಗ್ತಾರೆ. 10 ವರ್ಷ 12 ವರ್ಷದಲ್ಲಿ ಅಂತೂ ಹಾಗೆ ಆಗ್ತಾರೆ. ಇನ್ನೂ ಒಂದೆರಡು ಪ್ರಮೋಷನ್ಸ್ಗೆ ಅವಕಾಶ ಇದೆ. ಹಾಗಾಗಿ ನಾನು ಅವರಿಗೆ ಮುಂದಿನ ಜೀವನದಲ್ಲಿ ಒಳ್ಳೆಯದಾಗಲಿ, ಏನು ನೀವು ಈಗ ಮಾಡ್ಕೊಂಡಿದ್ದೀರಾ ಅದೇ ಒಂದು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀರಾ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಕೂಡ ನಿಮಗೆ ಹಾರೈಸ್ತಾ ಈ ಒಂದು ಮಾತಾಡೋಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಅನಿಸ್ತಾ ನನ್ನ ಮಾತು
ಫೋಟೋ ತಗೋ ಇದೆಯಾ?
ಇದ್ರಲ್ಲಿ ನೀರಿಲ್ಲ, ಇದ್ರಲ್ಲಿ ನೀರು.
ಮಾಡ್ಬೇಕಾಗಿತ್ತ ಓಪನ್ ಆಗಿ ಇಟ್ಕೊಂಡಿದ್ರಲ್ಲ, ಪ್ಯಾಕ್ ಮಾಡ್ಬೇಕಾದ್ರೆ ಬಿಡುಗಡೆ ಮಾಡ್ಬೇಕಾಯ್ತು.
ಇದೊಂದು ಫೋಟೋ ನಾನು ಇಂಡಿವಿಜುವಲ್ ಖುದ್ದಾಗಿ ಹಾಕ್ತಿರೋದು. ಈ ಫೋಟೋ ನಾವು ಒಮ್ಮೆ ಮುರುಡೇಶ್ವರ ಬೀಚಿಗೆ ಹೋದಾಗ ತೆಗ್ದಿದ್ದು. ಸರ್ರು ನವೀನನ್ ಫೋಟೋ ತೆಗಿತಾ ಇದ್ರು, ಅದನ್ನ ನಾನು ಅವ್ರಿಬ್ರಿಗೂ ಗೊತ್ತಿಲ್ಲದಂಗೆ ನಾನು ತೆಕ್ಕೊಂಡಿದ್ದೆ. ನಮ್ಮ ಸರ್ರು ಕರ್ಕೊಂಡು ಹೋದಾಗ ಹೆಂಗ್ ಟ್ರೀಟ್ ಮಾಡ್ತಾ ಇದ್ರು ಅಂದ್ರೆ ಫ್ರೆಂಡ್ಸ್ ತರನೇ ಟ್ರೀಟ್ ಮಾಡ್ತಾ ಇದ್ರು. ಈ ಫೋಟೋ ಇದ್ರಲ್ಲೆಲ್ಲ ನೋಡ್ಬೋದು ನಮ್ಮ ಸರ್.
ಹಿಂದೆ.
ನೀವು ತಗೊಂಡೋದಂಗಿದೆ ಅಲ್ವಾ? ಜಾಸ್ತಿ ಫೋನ್ ಇರ್ತಾರ.
ಕಾವ್ಯಶ್ರೀ ಮೇಡಮ್ ರವರಿಗೆ ಎಲ್ಲರೂ ಕೂಡ ಬೇರೆ ಹೋಬಳಿಯವರು ನಮ್ಮ ತಾಲೂಕು ಅಂತಕ್ಕಂಥದ್ದು ನನ್ನ ನಿಲುವಾಗಿತ್ತು. ಒಂದಿಷ್ಟು ಎಲ್ಲರೂ ಕೂಡ ಅವತ್ತು ಬಂದಿರೋದ್ರಿಂದ ಅವ್ರನ್ನ ಸರ್ ಹೇಳ್ತಾ ಇದ್ರು, ಸಮರ್ಪಕವಾಗಿ ಕೃಷಿ ಚಟುವಟಿಕೆಗಳಲ್ಲಿ ಬಳಸ್ಕೊಳ್ತಕ್ಕಂಥ ದೃಷ್ಟಿನಲ್ಲಿ ನಾವು ಅವ್ರನ್ನ ರೀಚ್ ಆದರೆ ಅವರು ಇಂಟರ್ನ್ ಎಲ್ಲ ರೈತರನ್ನ ರೀಚ್ ಆಗೋದಕ್ಕೆ ನಮ್ಮ ಇಲಾಖೆಗೆ ಒಂದು ಸೇತುವೆ ರೀತಿ ಕೆಲಸ ಮಾಡೋದಕ್ಕೆ ಅವರಿಗೆ ಇನ್ಸ್ಪೈರ್ ಮಾಡಿದರೆ, ಕೆಲಸ ಮಾಡೋದಕ್ಕೆ ಪ್ರೋತ್ಸಾಹ ಮಾಡಿದರೆ ಅದು ಸಾಧ್ಯ ಇದೆ ಅಂತಕ್ಕಂಥದ್ದು ನನಗೆ ಅನಿಸಿತ್ತು. ಆ ಒಂದು ಸಂದರ್ಭದಲ್ಲಿ ನಾನು ಲೀವಲ್ಲಿದ್ದರೂ ಕೂಡ ಮಧ್ಯಾಹ್ನ ಬಂದು ಹಾಸನದು ಮತ್ತೆ ಬಂದು ಅವ್ರನ್ನ ಅಡ್ರೆಸ್ ಮಾಡಿದೆ. ಬೇರೆ ಬೇರೆ ಘಟನೆಗಳಲ್ಲಿ ನಮ್ಮಲ್ಲೇ ಅನುಗಾರರಾಗಿ ಉತ್ತಮ ಸಮಾಜದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡಿ ಗುರುತಿಸ್ಕೊಂಡಿರ್ತಕ್ಕಂಥ ಅನೇಕ ಉದಾಹರಣೆಗಳನ್ನು ತಮ್ಮ ಮುಂದೆ ಬಿಚ್ಚಿಟ್ಟೆ. ಯಾಕೆಂದರೆ ಇಲಾಖೆ ಪ್ರತ್ಯೇಕವಾಗಿ ಸಿಬ್ಬಂದಿ ಕೊರತೆ ಇರತಕ್ಕಂಥ ಸಂದರ್ಭದಲ್ಲಿ ನಿಮಗೇನು ಪ್ರೋತ್ಸಾಹ ನೀಡುತ್ತೆ, ಆ ಒಂದು ಸಂದರ್ಭವನ್ನು ತಾವು ನಿಷ್ಠೆ ಪ್ರಾಮಾಣಿಕತೆಯಿಂದ ರೈತರಿಗೆ ನಿಮ್ಮ ನಿಮ್ಮ ಗ್ರಾಮಗಳಿಗೆ ತಲುಪಿಸಿದ್ದೇ ಆದರೆ, ಸಾಮಾನ್ಯವಾಗಿ ನಮ್ಮ ಗ್ರಾಮಗಳಿಗೆ ಇಂಥ ಸವಲತ್ತಿಲ್ಲ, ನಮ್ಮ ಪಂಚಾಯತ್ಗೆ ಇಂಥ ಸವಲತ್ತಿಲ್ಲ ಅಂತ ಆ ಹಂತದಲ್ಲಿ ದೂರನ್ನ ನೇರವಾಗಿ ಕಡಿಮೆ ಮಾಡ್ಬೋದು ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಉದ್ದೇಶ ಆಗಿತ್ತು. ಅದೇ ಚಿಂತನೆಯಲ್ಲಿ ನಾನೇನು ನನ್ನ 15 ವರ್ಷ ಕಾಲಾವಧಿನಲ್ಲಿ ನಾನು ಎಲ್ಲೆಲ್ಲಿ ನನಗೆ ಅವಕಾಶ ಆಗಿದೆ ಲಿಮಿಟೇಷನ್ಸಲ್ಲಿ 15 ವರ್ಷ ಏನು ನಾನು ಮಾಡಿದ್ದೀನಿ, ಮಾಡೋದಕ್ಕೆ ಸಾಧ್ಯ ಇದೆ. ನಾನು ಕೂಡ ನಾವೆಲ್ಲ ಹಿಂದೆ ಸಿಬ್ಬಂದಿಗಳ ಕೊರತೆ ಇರೋದ್ರಿಂದ ಇಂಡಿಪೆಂಡೆಂಟಾಗಿ ಎಷ್ಟು ಕಷ್ಟವಾಗಿ ಕೆಲಸ ಮಾಡಿದ್ವಿ, ಅದು ಈಗಲೂ ಕೂಡ ಒಂದಿಷ್ಟು ಸಿಬ್ಬಂದಿ ಅವಕಾಶದ ನಡುವೆ ಸಾಧ್ಯ ಇದೆ ಅನ್ನೋದನ್ನು 5 ಹೋಬಳಿಗಳಲ್ಲಿ ಪಾರದರ್ಶಕ ಫಲಕನ ನಾನು ಅಳವಡಿಸಿದೆ. ಅದ್ರ ಮುಖಾಂತರ ಪಾರದರ್ಶಕ ಫಲಕ ನಾನೇ ಖುದ್ದು ಎಂಟೈರ್ ಕಮ್ಯುನಿಕೇಷನ್ಸು ADA ಡೈರೆಕ್ಟಾಗಿ ರೈತರಿಗೆ ಹೋಗುತ್ತೆ ಅನ್ನೋ ಇದಕ್ಕೆ ಅದ್ರದ್ದು ಉದ್ದೇಶ ಏನು, ಪ್ರತಿನಿತ್ಯ ಯಾರೇ ಬಂದರು, ಯಾರೇ RTK ಕಾರ್ಯಕರ್ತರು ಬಂದರೂ ಕೂಡ, ಯಾರೇ ಬಂದರೂ ಕೂಡ ಅವರಿಗೆ ನೇರವಾಗಿ ಮಾಹಿತಿ ಲಭ್ಯ ಆಗೋ ದೃಷ್ಟಿನಲ್ಲಿ ಪ್ರತಿನಿತ್ಯ ಬಂದರೆ ಏನೆಲ್ಲ ಸವಲತ್ತು ಇದೆ ನನ್ನ ಕಚೇರಿಗೆ ಭೇಟಿ ನೀಡಿದರೆ, ಮತ್ತೆ ಅದನ್ನೇ ಕೂಡ ನನ್ನ ಕೇಂದ್ರ ಕಚೇರಿನಲ್ಲೂ ಕೂಡ ಯಾವುದೇ ರೈತರು ನಮ್ಮ ಕಚೇರಿಗೆ ಬಂದರೆ ಇಂಥ ಹೋಬಳಿನಲ್ಲಿ ಇಂಥ ಸವಲತ್ತಿದೆ ಅಂತ ನೇರವಾಗಿ ನನಗೆ ಗೊತ್ತಾಗಬೇಕು, ನಾನೇ ಅವರಿಗೆ ಹೇಳಬೇಕು. ಅಷ್ಟು ಲಿಂಕಪ್ನ ಮಾಡ್ಕೊಳ್ಳೋದಕ್ಕೆ ಎಸ್ಟಾಬ್ಲಿಷ್ ಮಾಡಿದೆ. ಪ್ರಾಯಶಃ ನಾನು ಈ ಒಂದು ಫಿಲಮಲ್ಲಿ ಮುಕ್ಕಾಲು ಭಾಗ ಫಿಲಮ್ ರನ್ ಆಗಿರ್ಬೇಕಾದ್ರೆ ಅದ್ರ ಹೀರೋ ಯಾರು, ಹೀರೋಯಿನ್ ಯಾರು, ಟೈಟಲ್ ಯಾರು ಯಾವುದು ನಮಗೆ ಗೊತ್ತಿರಲ್ಲ.
ಅದ್ರ ನಡುವೆ ನಾನು ಎಂಟ್ರಿನ್ ಆದರೂ ಕೂಡ ಅದನ್ನ ಅರ್ಥ ಮಾಡ್ಕೊಂಡು, ಸ್ಟೋರಿ ಹಿನ್ನೆಲೆನ ಅರ್ಥ ಮಾಡ್ಕೊಂಡು, ನನಗೆ ಮುನ್ನೋಟ ನನಗಿರೋದ್ರಿಂದ, ಅದ್ರ ಹಿಂದೆ ನನಗೆ ತುಂಬ ಅನುಭವದ ಮೇಲೆ ಇರ್ತಕ್ಕಂಥ ಸಾಧಕ ಬಾಧಕಗಳು ಗೊತ್ತಿರೋದ್ರಿಂದ ಒಂದು ಶೀಘ್ರದಲ್ಲಿ ಜನಗಳಿಗೆ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ಬೆಂಬಲ ಕೊಡ್ತಕ್ಕಂಥದ್ದನ್ನ, ಮತ್ತು ಯಾವುದೇ ರಾಜಕಾರಣಿಗಳನ್ನ ನಾನು ವೈಯಕ್ತಿಕವಾಗಿ ಒಂದು ಪಬ್ಲಿಕ್ ಕಚೇರಿಗಳಿಗೆ ಆ ಒಂದು ಕಾಲೇಜ್ ದಿನಗಳಲ್ಲಿ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಒಂದು ದಾಖಲಾತಿ ಪಡೆಯೋದಕ್ಕೋ ಇನ್ನೊಂದಕ್ಕೋ ಹೋದಾಗ ಅಲ್ಲಿ ಟೀ ಹೋಗಿದ್ದಾರೆ, ಕಾಫಿ ಹೋಗಿದ್ದಾರೆ, ಮೂರು ಮತ್ತೊಂದು ಈ ರೀತಿ ಒಂದಿಷ್ಟು ಸಾರ್ವಜನಿಕರಲ್ಲಿ ಈಗಲೂ ಕೂಡ ಒಂದು ಸರ್ಕಾರಿ ಕೆಲಸ ಅಂದ ತಕ್ಷಣವೇ ಏನೋ ಒಂದಿಷ್ಟು ಎಷ್ಟು ನಿಧಾನ ಆಗುತ್ತಪ್ಪ ಅಂತಕ್ಕಂಥ ವಿಚಾರಗಳು. ಅದೇ ರೀತಿ ಸುಮಾರು 2019ರಿಂದ ಕೆಲವೊಂದು ಆಗದಲ್ಲೇ ಇರೋ ಕೆಲಸಗಳು, ಅಂಜಿಕೆ ಅನ್ನೋದು ನಮ್ಮಲ್ಲಿ ಪ್ರಾಯಶಃ ನನ್ನ ಜೊತೆ ಅಂತೂ ಜಾಸ್ತಿ ಹುಟ್ಟಿಲ್ಲ ಅಂತ ಅನ್ಕೋತೀನಿ. ಜೊತೆಗೆ ಅಂಜಿಕೆ ಅನ್ನೋದು ಹುಟ್ಟಿಲ್ಲ. ಅಂಜಿಕೆ ಹುಟ್ಟಿಲ್ಲ ಅನ್ನೋದಕ್ಕೆ ಎಕ್ಸಾಂಪಲ್ ಅಂದರೆ ನನಗೆ ಸುಮಾರು ಆಲೋಚನೆಗಳು ಇರೋದ್ರ ಸಂದರ್ಭದಲ್ಲಿ ನನ್ನ ಮನೆಯಲ್ಲೇ ಲ್ಯಾಬ್ರೇಟರಿ ಮಾಡಿ, ಮನೆಯಲ್ಲೇ ನನ್ನ ವಿಜ್ಞಾನದ ಆವಿಷ್ಕಾರಗಳನ್ನು ಮಾಡಿ ಸುಮಾರು ನಾನು 50-60 ಆ ರೀತಿ ವಿಜ್ಞಾನ ಕ್ಷೇತ್ರಗಳಲ್ಲಿ ಸಾಕಷ್ಟು ವಿಶ್ವವಿದ್ಯಾಲಯಗಳಿಗೆ ನಾನು PhD ಮಾಡ್ಬೇಕಾದ್ರೆ ಬೇರೆ ಬೇರೆ ಇದರಲ್ಲಿ ಮಾಸ್ಟರ್ ಡಿಗ್ರಿ ಲೆವೆಲ್ ಇರ್ತಕ್ಕಂಥವ್ರು, MPhil level ಇರ್ತಕ್ಕಂಥವ್ರಿಗೆ ಮಾರಾಟ ಮಾಡಿದರೆ ಅದು ಮತ್ತೆ ಅದು ಬೇರೆ ರೀತಿ ಪರಿವರ್ತನೆ ಮಾಡಿ ಅದಕ್ಕೆ ನೈಜ ಬೆಲೆನ ಕಳ್ಕೊಳ್ಳುತ್ತೆ ಅನ್ನೋದನ್ನ ಒಂದಿಷ್ಟು ಕಾಲಾವಧಿಯಲ್ಲಿ ಮುಂದೂಡ್ಕೊಂಡು ಬಂದೆ. ಸೊ ಯಾಕೆ ಇದನ್ನು ಹೇಳಿದೆ ಅಂತಂದರೆ, ನಮ್ಮ ಆಲೋಚನೆಗಳನ್ನ ಅವಾಗ ನಾವು ಬದಿಗಿಟ್ರೆ ಅಥವಾ ಹಿಂಜರಿಕೆ ಮಾಡಿದರೆ ಒಂದು ಚಾಲೆಂಜ್ ಆಗಿ ಮಾಡೋದಕ್ಕೆ ಸಾಧ್ಯ ಇದೆ. ಅದು ಸುಮಾರು ಟ್ವೀಟ್ಸ್ ಇದೆ ಕೂಡ, ಅದ್ರಲ್ಲಿ ನಾನು ಪ್ರವೀಣ್ ಆಯ್ತು. ಸೊ ಒಂದು ನನ್ನ ಇಂಟೆನ್ಷನ್ಸ್ ಅಲ್ಲಿ ಇದ್ದರೆ, ನಮಗೊಂದು ಇಂಟೆನ್ಷನ್ ಏನಾಗಿದ್ರೆ ಆಟೋಮೆಟಿಕ್ಕಾಗಿ ಡೆಡಿಕೇಶನ್ ಬಂದೇ ಬರುತ್ತೆ ಅಂತ ನಮ್ಮ ಇಂಟೆನ್ಷನ್ ಇರಬೇಕು. ಸೊ ಅದಕ್ಕೆ ಇಂಗ್ಲೀಷಲ್ಲಿ ಹೇಳ್ತಾರೆ dedication, devotion, eventuality matures into, eventually matures into knowledge of reality ಅಂತ. ಮತ್ತೆ ಒಂದು ಸಮಸ್ಯೆನೂ ಇರಬೇಕು ನಮ್ಮ ಮುಂದೆ. When the night is darkest, dawn will follow ಅಂತ. ಡಾನ್ ಅಂದರೆ ಡಿ ಡಾನ್ ಅಲ್ಲ, DAWN ಅಂತ, ಅಂದರೆ ಲೈಟ್ ಅಂತ. ತುಂಬ ಸಿಚುವೇಶನ್ಸ್ ವರ್ಸ್ಟ್ ಆಗಿದ್ರೆ ಅವಾಗ ಏನಾಗುತ್ತೆ, ಪ್ರತಿರೋಧ ಆಟೋಮೆಟಿಕ್ ರೈಸ್ ಆಗುತ್ತೆ. When night is darkest, ನಮಗೆ ಕತ್ಲಾಗಿದೆ ಅಂತಂದರೆ ಅನಿವಾರ್ಯವಾಗಿ ನಾವು ಬೆಳಕು ಹುಡುಕ್ತಕ್ಕಂಥದ್ದನ್ನು ಮಾಡೇ ಮಾಡ್ತೀವಿ. ಆ ಸಂದರ್ಭಗಳಲ್ಲಿ ಇವತ್ತು ಏನು ನನಗೆ ಕತ್ಲು ಅನ್ನೋದಕ್ಕಿಂತ ಅವೆಲ್ಲ ನನಗೇನು ಕಲ್ಪನೆಯಲ್ಲಿ ಸುಧಾರಣೆ ಮಾಡಬೇಕು ಅಂತಕ್ಕಂಥದ್ದನ್ನ ಅನ್ನಿಸ್ತಾ ಇತ್ತು. ಅದು ಸಾಮಾಜಿಕವಾಗಿ ಒಂದು ಇಲಾಖೆ ಒಂದು ಭಾಗ, ಸಾಮಾಜಿಕವಾಗಿ ಅದನ್ನೇ ನಾನು ಮಾಡ್ತಾ ಬಂದೆ. ಮಾಡ್ತಾ ಬಂದಿರೋದ್ರಿಂದ ನಾವೇನು ಬಯಸಲಿಲ್ಲ ಅಂದ್ರೆ ಪ್ರಾಯಶಃ ಇದೆಲ್ಲ ನಾನು ಬಯಸಲ್ಲ ಅಂತ ನಾನು ಮುಂಚೆನೇ ಹೇಳಿದೆ. ಬಯಸ್ಕಲೇ ಬಂದಿರತಕ್ಕಂಥದ್ದು ಪ್ರಾಯಶಃ ನಮ್ಮ ಕಾವ್ಯಶ್ರೀ ಮೇಡಮ್ ಅವರು ನನ್ನ ಕಾರ್ಯಚಟುವಟಿಕೆನ ಗುರುತು ಮಾಡಿ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ನಮ್ಮ ಇಲಾಖೆಯಲ್ಲಿ ಏನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘನ ಸೇರ್ಪಡೆ ಮಾಡೋದಕ್ಕೆ ನನ್ನನ್ನು ನಿರ್ದೇಶಕನಾಗಿ ಹಾಗೆ ಆಗುತ್ತೆ. ಆ ದೇಶ ಪರಿಸ್ಥಿತಿ ಬದಲಾವಣೆ ಮಾಡ್ತಕ್ಕಂಥ ಮನಸ್ಥಿತಿಗಳು ಆ ಕ್ಷೇತ್ರದಲ್ಲಿ ಗುರುತಿಸ್ಬೇಕು. ಯಾಕೆಂದರೆ ನಮ್ಮ ಸಂವಿಧಾನದಡಿನಲ್ಲಿ ಅದಕ್ಕೆ ಒಂದು ಪ್ರಾಮುಖ್ಯ ವ್ಯವಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಿದ್ದೇವೆ. ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಯಾರನ್ನ ದೂರೋದು? ನನಗೊಂದು ಚಿಕ್ಕ ಅವಕಾಶ ಇರುತ್ತೆ ಅಷ್ಟೇ. ನಾನು ಎಲ್ಲದಕ್ಕೂ ಕೂಡ ನನ್ನ ಹೈಯರ್ ಅಧಿಕಾರಿಗಳನ್ನು ದೂರಕ್ಕಾಗುತ್ತಾ? ಅದು ಎಲ್ಲದಕ್ಕೂ ಕೂಡ ಕೆಳಗಡೆ ಇರೋರು ದೂರಕ್ಕಾಗುತ್ತಾ? ಸೊ ಹಾಗಾಗಿ ಒಂದಿಷ್ಟು ಕೆಳಗಡೆ ಇರ್ತಕ್ಕಂಥ ನಮ್ಮ ಸಿಬ್ಬಂದಿ ಜೊತೆ ಆತ್ಮೀಯತೆ ಇದ್ದಾಗ ಅವ್ರಿಗೆಲ್ಲೂ ಮುಜುಗರ ಅನ್ಸಲ್ಲ. ಪ್ರಾಯಶಃ ನನ್ನ ಆಬ್ಸೆನ್ಸಲ್ಲಿ ಯಾರನ್ನಾರು ಕೇಳಿದರೆ ಅವ್ರಿಗೆ ನಾನು ನಂದೇನೋ ಸ್ಟ್ರಿಕ್ಟ್ ಇದ್ರೂ ಕೂಡ ಆ ಸ್ಟ್ರಿಕ್ಟ್ನೆಸ್ ಇಂದ ಕೆಲಸ ಆಗಲ್ಲ, ಹೇಳೋದ್ರಿಂದ ಕೆಲಸ ಆಗಲ್ಲ. ಕೆಲಸ ಹೆಂಗಾಗುತ್ತೆ ಅನ್ನೋದು ನಾವು ಒಂದಿಷ್ಟು ಜಾಣ್ಮೆಯಿಂದ ಇಂಟೆಲಿಜೆನ್ಸ್ ಆಗಿ ನೋಡಿದರೆ ಆಟೋಮೆಟಿಕ್ ಆಗಿ ಅದು ಫ್ಲೋ ಆಗೇ ಆಗುತ್ತೆ. ಮತ್ತೆ ಹೈಯರ್ ಅಧಿಕಾರಿಗಳು ಅವರ ಒತ್ತಡ ಇರುತ್ತೆ, ಸರಿ ಸರಿ ನನ್ನ ಒತ್ತಡದಲ್ಲಿ ನಾನೇನು ಮಾಡ್ಬೋದು?